ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ.
ಇದು ಬಂದು ಪಾರ್ಟ್ ಟು ಬರ್ಡೇ ಲಾಗ್ ನೋಡ್ರಿ. ಅಲ್ಲಿಂದ ಬಂದು ನಾವು ನಿನ್ನೆ ಹೋದ್ ಸರಿ ಏನ್ ತೋರ್ಸಿದ್ದೆ ನಾ ವಿಡಿಯೋದೊಳಗ ಶಾಪಿಂಗ್ ಅಂತೇಳಿ, ಸ್ವಲ್ಪ ಮುಗಿದು ರೆಸ್ಟ್ ಮಾಡಿ ಮತ್ತ್ ವಾಪಸ್ ಮಾರ್ಕೆಟಿಗೆ ಬಂದು ಸ್ವಲ್ಪ ಕಾಯಿಪಲ್ಯ ಎಲ್ಲ ತಗೊಂಡ್ಬಿಟ್ಟು ಆಮೇಲೆ ಇಲ್ಲಿ ಏನೈತ್ ನೋಡ್ರಿ, ಕೆಲವೊಂದ್ ದೇವ್ರ ಸಾಮಾನ ತಗೊಳೋದಿತ್ತು. ಅಂದ್ರ ಧೂಪ ದೀಪ ಊದ್ಬತ್ತಿ ಅಂತೇಳಿ. ಆ ಬಂದು ವಾಸ್ಕೋ ಬಂದ್ರ ಆ ಅದಕ್ಕೆ ಹೇಳೋದು ಎಲ್ಲಾ ಕೆಲ್ಸ ನೀಟಾಗಿ ಆಗ್ಬಿಡುತ್ತೆ ಅಂತೇಳಿ. ಯಾಕಂದ್ರ ಒಂದಕ್ ಬಂದ್ರ ಒಂದ್ ಹತ್ತು ಸಾಮಾನ ತಗೊಂಡಿರ್ತೀವಿ. ಸೊ ಮನಿಯೊಳಗ ಅದ್ರೊಳಗ ಧೂಪ ಹಾಕಾಕ್ ಧೂಪನು ಸ್ವಲ್ಪ ಖಾಲಿ ಆಗಿತ್ ನೋಡ್ರಿ. ಹಂಗಾಗಿ ಒಂದೇ ಸರಿ ತಗೊಂಡ್ರಾಯ್ತ್ ಅಂತ ಹೇಳಿ ಆ ಸ್ವಲ್ಪ ಧೂಪನ ತಗೊಳಕತ್ತೀವಿ. ಧೂಪ ತಗೊಂಡ್ಬಿಟ್ಟು ಇವಾಗ ಮತ್ತ ನೆಕ್ಸ್ಟ್ ಏನೈತಲ್ಲ, ಆ ಇಲ್ಲಿ ಅಂಗಡಿಗೆ ಬಂದ್ವಿ, ರೇಷನ್ ಅಂಗಡಿಗೆ. ಸ್ವಲ್ಪ ಇಲ್ಲಿ ರೇಷನ್ ತಗೊಂಡ್ರ ಈ ರೀತಿ ಕುಲ್ಲ ಅಂಗಡಿಯಾಗ ಯಾಕ್ ತಗೋತೀವಿ ಅಂದ್ರ ಆ ವೆರೈಟಿ ಇರ್ತಾವ ನೋಡ್ರಿ, ಬೇರೆ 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 ಇರ್ತಾವ. ಅಂಗಡಿ ಒಳಗ್ ಪೂರಾ ಅಂಗಡಿ ಒಳಗ್ ಹೋದ್ರ ಆ ಅವ್ರು ತಂದ ತಂದ ತೋರ್ಸಾಕ್ ಬೇಜಾರ್ ಮಾಡ್ಕೊಂತಿರ್ತಾರ. ಬಟ್ ಇಲ್ಲಿ ಆದ್ರ ಹಂಗಿರಲ್ಲ, ಬೇರೆ ಬೇರೆ ಇಟ್ಬಿಟ್ಟಿರ್ತಾರ.
ಸೆವೆಂಟಿ
ಹಂಗಾಗಿ ಇಲ್ಲೇ ತಗೊಂಡ್ಬಿಡ್ತೀವಿ.
ಹೆಂಗ? ಹಾ,
ಸೆವೆಂಟಿ ಗೊತ್ತಲ್ಲ.
ಎಪ್ಪತ್ತು ಎಪ್ಪತ್ತು.
ಎಪ್ಪತ್ತು ರೂಪಾಯಿ ಕಿಲೋ ಅಂತೀವು.
ಹ್ಮ್
ಇವು ಐವತ್ತು ರೂಪಾಯಿ ಅಂತ. ಅವು ಏನು ಬೇಡ ಬಿಡ, ಅವು ಏನು ವೇಸ್ಟ್ ಅದಾವು.
ಹ್ಮ್
ಬಟ್ ಎಷ್ಟು ತುಟ್ಟಿ ಅದಾವ ಇವು ಎಪ್ಪತ್ತು ರೂಪಾಯಿ ಕಿಲೋ ಅಂದ್ರ ಎಲ್ಲಿ ಬೆಲೆ ಹಾಕ್ರಿ ಏನು?
ಮಮ್ಮಿ ಹೆಂಗ್ ಬಿದ್ದು ರೇಟ್ ಹೇಳ.
ಸ್ವಲ್ಪ ರೇಷನ್ ತಗೊಂಬಂದಿವಿ ನೋಡ್ರಿ. ಇಲ್ಲಿ ನೋಡ್ರಿ ನಮ್ ಪಜ್ಜು ಬಂದ್ ಇಲ್ಲೇ ಕೂತಾನ.
ಹ್ಮ್ ಅಷ್ಟು ಸ್ವಚ್ಛ ತೊಳಸಿ ಎಷ್ಟು ತೊಗೊಂಡ್ರ ನಿನ್ನೆ?
ನೂರು.
ಮತ್ ಏನ್ ನೂರ ಐವತ್ತು ಇಸ್ಕೊಂಡೋಗಿ ಇಲ್ಲಿ ನನ್ನ ಕಡೆ ಮತ್ತೆ ಏನ್ ಸ್ಟಿಕ್ಕರ್ ಹಾಕ್ಸ ನೀವು?
ಶಿಕಾರಿಗೆ ಹೋದಲ್ ಮೇ.
ಈಗ ಇಲ್ಲ ಒಂದು ಹಾಕ್ತೇನೆ ನೋಡಿ ಸಾಹೇಬ್ ಹಾಕೊಂಡ್
ಎಲ್ಲೈತಿ? ಹಾ, ಇದು ಪ್ರಿಂಟ್ ಹಾಕ್ತಾರನ ಅವ್ರ ಹಿಂಗ?
ಹಿಂಗೆ ತೆಗೆದು ಹಿಂಗೆ ಹಾಕಿಸ್ಬಿಡ್ತಾರ.
ಮತ್ತ ಆ ಹೆಸರು ಹಾಕಿಸ್ಬೇಕಿಲ್ಲ, ಮೈಲಾರಲಿಂಗಂದ ಅರ್ಧ ಹೋಗೈತಿ.
ಅದ ಖಾಲಿ ಆಗಿತ್ತು, ಬಜೆಟ್ ಆಯ್ತಿದ್ರ. ಆಕೆ ಹೇಳಿದ್ಲ ಇದು ಹೋಗೈತಲ್ಲ ಅಂದ, ಇದು ಆಮೇಲೆ ಹಾಕಿಸ್ತೀವ, ಇದನ್ನ ಹಾಕ್ರಿ ಮೊದಲು ಅಂದೆ.
ಹ್ಮ್ ಅದಕ್ಕೆ ಎಷ್ಟು?
ಇದಕ್ಕೆ ಎಂಬತ್ತು.
ಇವನ್ನ ಹಾಕಿಸ್ತಾರಲ್ಲ ಈ ಸರ, ದೊಡ್ಡ ದೊಡ್ಡ ಅಕ್ಷರ ಹಾಕ್ಸ್ಬೇಕು.
ಮೊದಲೇ ಹೇಳಿದ್ರೆ ಇದನ್ನ ತಾ ಇದು ಇನ್ನೊಂದು ಸ್ವಲ್ಪ ಇಳಿಸ್ತಿದ್ವಿ, ಅವು ದೊಡ್ಡ ದೊಡ್ಡ ಇಡ್ಬೇಕಾ ಬರ್ತಿದ್ವಿ.
ಹಿಂಗ ಹಾಕ್ಸಲ್ಲ, ರೌಂಡ್
ಹ್ಮ್
ಬರ್ತಲ್ಲ.
ಇಲ್ಲೊಂದು ಗಣಪತಿ ಹಾಕಿಸ್ಬೇಕು ಹಿಂಗ.
ಹ್ಮ್ ಮತ್ತ
ಭಾಳ ಜ
ನೋಡ್ರಿ ಎಲ್ಲ ಮತ್ತ
Hi hi hi
ಏ
ಬಿಸಿಲಿಗೆ ಸುಸ್ತಾಗಿ ಬಂದಿವಿ.
hi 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 hi.
ಸ್ವಲ್ಪ ಜಲ್ದಿ ಚಾವಿ ತೆಗೆದ್ ಯಾವಾಗ ಫ್ಯಾನಿಂಗ್ ಗಾಳಿ ಕುಂತೀವಿ ಅಂತ ಹೇಳಂದ್ರ hi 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 ಅಂತ ನಿಂತಾರ.
T V ತೆಗಿತಾನಂತ ಇವ್ರು ಮತ್ತೆ ಹಾಯ್ ಹಾಯ್ ಅಂತಾನ. ಬಂದಿ ನೋಡ್ರಿ ಫೈನಲಿ ವಾಸ್ಕೋ ಇಂದ ಮುಗಿಸ್ಕೊಂಡ್ ಬಂದಿ. ಸ್ವಲ್ಪ ಫುಲ್ ತಲಿ ದಿಮ್ಮನ್ನ ಆಗ್ಬಿಟ್ಟೈತಿ, ಯಾಕಂದ್ರ ಅಷ್ಟ ಬಿಸಿಲಿತ್ತು. ಬಟ್ ಏನೇನ್ ಶಾಪಿಂಗ್ ಅಂದ್ರ ಒಂದ್ ಜೊತಿ ಬಟ್ಟಿ ಮೇನ್ ಬೇಕಾಗಿರೋದ ಬಡ್ಡೆಗ್ ಬಟ್ಟಿ ನೋಡ್ರಿ. ಒಂದ್ ಜೊತಿ ಬಟ್ಟಿ ತಗೊಂಡ್ ನೋಡ್ರಿ. ಆ ಗಂಡ್ ಹುಡುಗರ್ ಬಟ್ಟಿ ಎಷ್ಟ್ ಆರ್ಸಿದ್ರುನು ಕಮ್ಮಿನ, ಯಾಕಂದ್ರ ಹೆಣ್ ಹುಡುಗರ್ ಬಟ್ಟಿ ಆರ್ಸಂದ್ರ ಓಡ್ಕೊಂಡ್ ಹೋಗಿ ಆರಸ್ತೀವಿ. ಆ ಗಂಡ್ ಹುಡುಗರ್ ಬಟ್ಟಿ ಎಷ್ಟ್ ಆರ್ಸಿದ್ರುನು ಅದೇ ಪ್ಯಾಂಟ್ ಅದೇ ಶರ್ಟ್, ಬಟ್ ಮಧ್ಯಾಹ್ನ ತನ ಆಗತ್ತ ಟೈಮ್. ಫೈನಲ್ ಒಂದ್ ಜೊತಿ ಚೂಸ್ ಮಾಡಿದ. ರೀಸೆಂಟ್ ಊರಿಗ್ ಹೋಗಿದ್ನ ಅಂತ ಹೇಳಿದ್ನಲ್ರಿ, ಬರುವಾಗ ಅವ್ರ ಮಮ್ಮಿ ರೊಕ್ಕ ಕೊಟ್ ಕಳ್ಸಿದ್ಲು. ಯಾಕಂದ್ರ ಅವ ಎರಡ ದಿನಕ್ಕ ಹೋಗಿ ನಿಲ್ಲೇ ಇಲ್ಲ, ವಾಪಸ್ ಬಂದ್ಬಿಟ್ಟ. ಹಂಗಾಗಿ ನಿಂದ್ರ ಅಂತಂದ್ಲಂತ, ಇಲ್ಲ ಹೊಕ್ಕಿನ ಹೊಕ್ಕಿನ ನನ್ನ ರೊಕ್ಕ ಕೊಟ್ ಕಳ್ಸಿದ್ಲು. ಸೊ ಹಂಗಾಗಿ ಆ ರೊಕ್ಕ ಕೊಟ್ಟನ. ರೊಕ್ಕ ಅಂದ್ರ ಅವ್ ಕೈಯಾಗ ನಿಂದ್ರಂಗಿಲ್ಲ, ಹಂಗಾಗಿ ಡ್ರೆಸ್ ತಗೊಂಡ್ಬಿಡ, ಅದೇ ಒಂದ್ ಗುರ್ತಿರುತ್ತ ಬಡ್ಡೆದ್, ಮಮ್ಮಿ ಕೊಡ್ಸ್ಯಾಳ ಅಂತ ಅನ್ನನ ಹ್ಞೂ ಅಂತ ಹೇಳಿದ. ಹಂಗಾಗಿ ತಗೊಂಬಂದ್ವಿ. ವಾಸ್ಕೋ ಹೋದ್ರ ಒಂದ್ ಕೆಲ್ಸಕ್ ಹೋದ್ರ ನಾಕ್ ನಾಕ್ ಕೆಲಸ ಆಕ್ಕಿರುತ್ತ. ಹಂಗ ಒಂಚೂರು ಬಡ್ಡೆ ಅಂದ್ರ ದೊಡ್ಡ ಆಗ್ಲಿ ಸಣ್ಣ ಆಗ್ಲಿ ಮಕ್ಕಳ ಬಡ್ಡೆ ಬಡ್ಡೆನ, ಹಂಗಾಗಿ ಒಂಚೂರ್ ಬಡ್ಡೆಕ ಬೇಕಂತೆ ಒಂದ್ ಸ್ವಲ್ಪ ಪ್ಲೇಟ್ಸ್ ತಗೊಂಬಂದ್ವಿ. ಇವ್ ನೋಡ್ರಿ ಇಲ್ಲಿ ತಾಟ್ ತಗೊಂಬಂದ್ವಿ. ತಾಟಿಲ್ಲ ಅಂತ ಅನ್ಕೋಬೇಡ್ರಿ, ಯಾಕಂದ್ರ ಆ ಹುಡುಗರಿಗೆ ಬರ್ಡೇ ಹುಡುಗರಿಗೆ ಯಾವ ರೀತಿ ಬೇಕಂತೇಳಿ ಆ ರೀತಿ ಆ ಅವತ್ ಇವತ್ತಿನ ದಿನ ಅವ್ರಿಗೆ ಖುಷಿ ಆಗುವಂಗ ಅಂತೇಳಿ ಅವ್ರ ಬೇಕಂದ್ರ ಕೊಡ್ಸಿದೀವಿ. ಸ್ವಲ್ಪ ಟಿಶ್ಯೂ ತಗೊಂಬಂದ್ ನೋಡ್ರಿ. ಆಮೇಲೆ ಇವೊಂದ್ ಸ್ವಲ್ಪ ಕಪ್ಪು. ಈ ಬರ್ಡೇ ದಿನ ಏನ್ರ ಬಂತಂದ್ರ ಕೆಲ್ಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿರ್ತ, ಮತ್ ವಾಪಸ್ ಅವ್ನ್ ತೊಳಿ ಬಳಿ ಎಲ್ಲಾ ಮಾಡಾಕ್ ಬೇಜಾರಾಗತ್ತ. ಇದೇನ್ ಹೆಣ್ಮಕ್ಳು ಹಿಂಗ್ ಅನ್ಕೊಂಡ್ ಅನ್ಕೊಂಡ್ ನಾ ಇರೋದ್ ಒಬ್ಬಾಕೆ ನಮ್ಮ ಮನ್ಯಾಗ. ಫಸ್ಟ್ ಟೈಮ್ ನಮ್ ಲೈಫ್ ಒಳಗ ಇಷ್ಟ ಎಲ್ಲಾ ಒಂದೇ ದಿನ ಶಾಪಿಂಗ್, ಅದೇನ ಹೇಳ್ತಾರಲ್ಲ ಒಂದೇ ದಿನಕ್ಕ ಬಿತ್ತಿ ಒಂದೇ ದಿನ ಬೆಳಿಬೇಕಂತ ಹೇಳಿ ಅಂತಿರ್ತಾರಲ್ಲ, ಹಂಗ ಫಸ್ಟ್ ಟೈಮ್ ಒಂದೇ ದಿನ ಹೋಗಿ ಶಾಪಿಂಗ್ ಮಾಡಿ ಬಂದು ಜಸ್ಟ್ ಇವಾಗ ಟೈಮ್ ಎಷ್ಟಾಯ್ತಂದ್ರ ಆ ನಾಲ್ಕ್ ಗಂಟೆ ನಾಲ್ಕಕ್ ಹತ್ತ್ ನಿಮಿಷ ಕಮ್ಮಿ ಐತ್ ಟೈಮ್. ಬಂದಿವಿ ಇವಾಗ ಜಸ್ಟ್ ರೆಸ್ಟ್ ಮಾಡ್ಬೇಕು ಒಂದ್ ಹತ್ತ್ ನಿಮಿಷ ಅಂತ ಬಂದಿವಿ. ಬಟ್ ಹತ್ತ್ ನಿಮಿಷ ಅಲ್ಲ, ಒಂದ್ ಅರ್ಧ ತಾಸ್ ರೆಸ್ಟ್ ಮಾಡಿದ್ರ ಕಮ್ಮಿನ. ಬಟ್ ರೆಸ್ಟ್ ಆಗತ್ತಿಲ್ ಗೊತ್ತಿಲ್ಲ, ಒಳಗ್ ಒಂದ್ ಟೆನ್ಷನ್ ಐತಿ ಯಾವಾಗ ಅಡ್ಗಿ ಮಾಡ್ಬೇಕಂತ ಹೇಳಿ. ಅಡ್ಗಿ ಅಲ್ಲೇ ಹೋದ್ಮೇಲೆ ಹಂಗ ಸ್ವಲ್ಪ ಕಾಯಿಪಲ್ಯನ ತಗೊಂಬಂದ್ ನೋಡ್ರಿ. ಕಾಯಿಪಲ್ಯ ಏನು ತಗೊಂಬಂದಿಲ್ಲ ಜಾಸ್ತಿ, ಸ್ವಲ್ಪ ಬೇಕ್ ನೋಡ್ರಿ ಹಿಂದಗಡೆ ಅದು ಇದು ಮಾಡಾಕ ಒಂಚೂರು ಫ್ರೆಶ್ ಇರುತ್ತ ಅಂತೇಳಿ ಪನ್ನೀರು ಬಾಜಿ ಮಾಡಾಕ್ ಬೇಕಲ್ಲ, ಹಂಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ತಗೊಂಬಂದೆ. ಅದಾದ್ಮೇಲೆ ಸ್ವಲ್ಪ ರೇಷನ್ ತಗೊಂಬಂದ್ ನೋಡ್ರಿ ಹಂಗ. ಆ, ಈ ಸಲ ರೇಷನ್ ತರುವಾಗ ಯಾಕಂದ್ರ ಅಲ್ಲಿ ಅಕ್ಕಿ ಅದೆಲ್ಲ ನೋಡಿದ್ರಲ್ಲ ಅವಾಗ ಜಸ್ಟ್ ಪಾಪ್ಕಾರ್ನಿಗೆ ಇವು ಗೊಂಜಾಳ ಬ್ಯಾರೆ ಇರ್ತಾವ ನೋಡ್ರಿ, ನಮ್ ಕಡೆ ಇದನ್ನ ಗೊಂಜಾಳ ಅಂತ ಕರೀತಾರ. ಹತ್ತತ್ತು ರೂಪಾಯಿ ಪ್ಯಾಕೆಟ್ ಇಷ್ಟಿಷ್ಟು ಸಿಗ್ತಾವ, ಅವನ್ ತರ್ತಿದ್ದೀವಿ. ಬಟ್ ಒಂದ್ಸರಿ ನೋಡ್ಬೇಕಂತೇಳಿ ಇನ್ನೊಂದ್ ಪಾವ್ ಕಿಲೋ ತಗೊಂಬಂದಿವಿ. ಅದಾದ್ಮೇಲೆ ಈ ಬ್ಯಾಸ್ಗಿ ಟೈಮಿಗೆ ಏನಿಲ್ಲ ಅಂದ್ರ ನೋಡ್ರಿ ಮೇನ್ ಬೇಕಾಗಿರೋದು ಸೌತಿಕಾಯಿ, ಈ ನಿಂಬೆ ಹಣ್ಣು ಎರಡಿದ್ರ ಸಾಕಾಗತ್ತೆ. ಯಾಕಂದ್ರ ಬಿಸಿಲದ್ದಾಗ ಒಂದ್ ಸೌತಿಕಾಯಿ ಬೇಕ, ಬ್ಯಾ ಬ್ಯಾ ಬಾಳ ಬಿಸಿಲತ್ತಾಗ ಲಿಂಬೆ ಹಣ್ಣು. ನಾ ಹಿಂಗ್ ಮಾತಾಡಾಗ ಇಲ್ಲ ನೋಡ್ ಗುರು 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 ನೋಡ್ತಿರ್ತಾರ ಮನ್ಯಾಗ ಕುತ್ಕೊಂಡ್, ಹಂಗಾಗಿ ಆ ಕಡೆ ಮಾತಾಡ್ತಿರ್ತೀನಿ. ಈಕೇನ್ ಈ ಕಡೆ ಮಾತಾಡ್ತಾಳ, ಈ ಕಡೆ ಈ ಕಡೆ ಮಾತಾಡ್ತಾಳ ಅನ್ಕೋಬೇಡ್ರಿ ನೀವು. ಬರ್ಡೇ ಅಂದ ತಕ್ಷಣ ಮಕ್ಳು ಎಷ್ಟ್ ದೊಡ್ಡ ಆಗ್ಯಾವ ಅಂತ ಅನ್ನೋದು ಲೆಕ್ಕಕ್ ಬರಂಗಿಲ್ಲ. ಒಂದ್ ಸ್ವಲ್ಪ ಬಲೂನ್ಸ್ ತಗೊಂಬಂದ್ ನೋಡ್ರಿ ಇಲ್ಲಿ. ಇದು ಸ್ಪ್ರೇ ಒಂದ ಕೊಟ್ಟಾನಲ್ಲ, ಮತ್ತೆ ಎರಡ್ ಅನ್ನ ಆತಿದ್ದಲ್ಲ. ಅದಾದ್ಮೇಲೆ ಸ್ವಲ್ಪ ಧೂಪ ಅದು ತಗೊಂಡ್ ಬಂದ್ ನೋಡ್ರಿ ದೇವ್ರಿಗೆ ಹಾಕಾಗ. ದೇವ್ರಿಗೆ ಧೂಪ ಇದ್ದಿದ್ದಿಲ್ಲ, ಆ ಸಾಯಂಕಾಲ ಇಲ್ಲ ಬೆಳಗ್ಗೆ ಆಗ್ಲಿಲ್ಲ ಅಂದ್ರೆ ಅದ್ರೊಳಗ ಡೈಲಿ ಧೂಪ ಹಾಕಂಗಿಲ್ಲ ನಾನು. ಎರಡ್ ಮೂರ್ ಅಂದ್ರ ಥರ್ಸ್ಡೇ ಇಲ್ಲ ಸಂಡೇ ಈ ತರ ಹಾಕ್ತಿವಿ. ಎರಡ್ ಮೂರ್ ತರ ಬೇರೆ ಬೇರೆನೆ ತಗೊಂಡ್ ಬಂದೀನಿ. ಅದಾದ್ಮೇಲೆ ರಂಗೋಲಿ ಪುಡಿನೂ ಸ್ವಲ್ಪ ಖಾಲಿ ಆಗಿತ್ತು ನನಗ, ಹಂಗಾಗಿ ಒಂದ್ ರಂಗೋಲಿ ಪುಡಿನೂ ಇಟ್ಕೊಂಡ್ ಬಂದೆ. ಅದಾದ್ಮೇಲೆ ನೋಡ್ರಿ ಇಲ್ಲೇ ಸ್ವಲ್ಪ ಮಾವಿನ ಹಣ್ಣ್ ತಗೊಂಬಂದ್ವಿ. ನೀ ಅದಿಯಲ್ಲ ಹೇಳಾಕ್ ನೋಡ್ರಿ, ಒಂದ್ ಸ್ವಲ್ಪ ಮಾವಿನ ಹಣ್ಣ್ ತಗೊಂಬಂದ್ವಿ. ವಾಸ್ಕೋತನ ಹೋಗಿ ಮಾವಿನ ಹಣ್ಣ ತಗೊಂಬಂದಿಲ್ಲ ಅಂದ್ರೆ ಹೆಂಗ್ ಅಂತೇಳಿ ಟೇಸ್ಟ್ ಮಾಡೋಣ ಹೆಂಗೈತಂತೆ. ಮಾವಿನ ಹಣ್ಣ್ ತಿಂತೀರೇನ್ ಯಾರು?
ಎಷ್ಟು ಗಟ್ಟಿ ಮಾಡಿ ಒತ್ತೆ ನೋಡಲ್ಲಿ.
ಹಾ ಅದ ಇದ ಅವ್ರ ಹಂಗ ಮಾಡ್ತಾರ. ಈ ಹಣ್ಣ್ ತಂದ್ ಒಳಗಿಟ್ವಿ ಅಂದ್ರ ಹೆಂಗೈತನ್ ಟೇಸ್ಟ್, ಹೆಂಗೈತನ ಟೇಸ್ಟ್ ಅಂತ ಇರ್ತೀವಿ, ಯೋಚನೆ ಬರ್ತಿರುತ್ತ. ಅದಕ್ಕ ಒಂದ್ಸಲ ತಿಂದ್ಬಿಟ್ವಿ ಅಂದ್ರ ವಾಪಸ್ ಅದನ್ನ ಹೊಳ್ಳೆ ನೋಡಂಗಿಲ್ಲ. ಸುಮ್ಕಂದ್ರ ಹೊಲಸ್ಲಾ ಕ್ಯಾಮ್ರಾ. ಹಾ ನನ್ ಮಗನ್ ಬರ್ಡೇ ಐತೆ ಅಂತ ಹೇಳಿ ಇವತ್ ಮನ್ಯಾಗ ಅದಾರ ನಮ್ಮ ಮನೆಯವರು. ಇತ್ರ ಅಡ್ಡಡ್ಡ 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 ನಡ್ಬರ್ಕ ಚಲೋ ಚಲೋ ಕಾಡಿಸೋದು. ನಿಂದೆಲ್ಲಾ ಮೊಬೈಲ್ ಅವಾಜ್ ಅದ್ರ ಬಂದಿರುತ್ತ. ಓ ಕಾಲ್ ಸಾಮಾನು ಜಲ್ದಿ ಇಲ್ಲ ಚಾಕ್ಲೇಟ್
ಈ ವರ್ಷ ಹೊರಗನಪ್ಪ ಬರ್ಡೇ
ಇಲ್ಲ ಸುಮ್ಮ
ಹೋದ ವರ್ಷ ಎಲ್ಲಿ ಹೊರಗಿತ್ತು?
ಇಲ್ಲಮ್ಮ, ಹತ್ತೆ ವರ್ಷ ಮಾದ ಹತ್ತನೇ ಅಟ್ಟ ಹೋಗಿದ್ದು.
ಹೋದ ವರ್ಷ ಇದ್ದಿದ್ದಿಲ್ಲ ನೀ ಇಲ್ಲಿ.
ಹೋದ ವರ್ಷ ಇಲ್ಲೇ ಮನ್ಯಾಗಿತ್ತು.
ಅದ
ಅವನ ಬಗ್ಗೆ ಅವನ ಅಂತ.
ಅತ್ತಿ ಕೊಡು.
ಯಾರ್ಲ ಬರ್ಡೇ? ನನ್ ಬರ್ಡೇ.
ಅತ್ತಿ ಗಿಫ್ಟ್ ಕೊಡಕ.
ಏಯ್ ಅದು ಕೊಡ ಇಲ್ಲ, ಅದ ಇಡ.
ಹಾ ನಾ ತಂದ್ ಚಾಕ್ಲೇಟ್ ನನಗ ಕೊಡ್ತಾಳ, ಇಷ್ಟ್ ಕೊಡ್ತಾಳ ಅಂದ.
ನಾನು ಅದನ್ನೇ ಹೇಳ್ತೀನಿ, ಅವನ ಬರ್ಡೇ.
ಎಲ್ಲ ಆಕಿ ತಂದ್ ಕೊಡತಾವಣ ಅಲ್ಲಿ ಇಷ್ಟ್ ಕೊಡ್ಬೇಕು ಅತ್ತಿಗೆ ಅಂತ ಹೇಳಿ.
ಇನ್ನ ಸಿಗಿದಳ ಈಗ.
ಬರ್ತೀನಿ ತಡೆ ಅಪ್ಪ. ಅವ್ರು ಆಡಿ ಅವ್ರು ಹೋಗಿರ್ತೀನಿ ಅಮ್ಮ. ಉತ್ತ ಉತ್ತ ಅರ್ಧ.
ನಂಗೇನ್ ಬೇಡ, ಜಲ್ದಿ ಅಮ್ಮ ಕೊಡು ಹೋಗು.
ಈಗ ಏನು ಅರ್ಬಿ ತರಿಸ್ತೀರಿ ಯಾರು?
ಈಗ ಹಾಕೊಂಬಂದ ನೋಡು ಅರ್ಬಿ, ಬರ್ಡೇದ ಅರ್ಬಿ.
ಇಡು ಅಮ್ಮ.
ಬಡ್ಡೆದಲ್ಲಿ ನೀನು ತಂದೆ ನೀನು
ಹ್ಮ್ ಆ ಟಿವಿ ಅಂತ ಟಿವಿ ಟಿವಿ ಬಡ್ಕೊಳತ್ತಾರ, ಮತ್ತ್ ತರ್ತೀನಿ.
ರೈಟ್.
ಯಾವುದೋ ಒಂದು ಪ ಮಾಯ್ಕ್ ಒದ್ರಕತ್ತೈತಿ, ಪುಟ್ಟ್ಯಾರ್ದ ಇದು ಅನ್ನಕತ್ತಾನ.
ಒದರ್ಸಿದ್ರು ಚಾರ್ಜ್ ಇಲ್ಲ ಅಂತೇಳಿ ಈಗ ಚಾರ್ಜಿಗೆ ಇಟ್ಟಿವಿ ಏನೋ ತೊಂಬ ಅಂದಂತ. ಚಾರ್ಜ್ ಮಾಡ್ತೀನಿ ತಡಿ, ಆಮೇಲೆ ಒಯ್ತೀನಿ ಅಂತ.
ಯಾವ್ದು ದಪ್ಪ ಬಂತು ತಗೊಂಬ ಅಂದ.
ತಗೋ.
ಅದ
ಉಸುರು ಮ್ಯಾಗರಿ ಅನ್ನೋದು.
ನಾನು ಆಡ್ತಲ್ಲ.
ಇಟ್ಟತನ ಬಂದಾಗಿಂದ ಒದರ್ಸ್ಯಾರ, ಇನ್ನ ಮೂರುವರೆಗೆ ಚಾಲೂ ಮಾಡಿದಾರ.
ಸಾವಿರ ರೂಪಾಯಿ ಕೊಡೋರ್ಗೆ ಅರ್ಬಿದು ಸಾವಿರ ಕೊಡ್ತೀನಿ.
ಬೇಡ ಅರ್ಬಿ ತಂದೈತಿ ಈ ಸಲ, ಅವ್ರ ಮಮ್ಮಿ ಕೊಟ್ ಕಳ್ಸಿದ್ಲು ಅಕ್ಕ.
ತಂದ್ರೆ ತಗಂತ ನಾ ವರ್ಷ ಕೊಡ್ತೀನಲ್ಲ ಅವಾಗ.
ನಡಿತೈತಿ ನಡಿತೈತಿ ಈಗೆಲ್ಲ ಹಂಗ ತಂದಿರ್ತೀವಲ್ಲ, ಎಲ್ಲ ರೊಕ್ಕ ಕೊಟ್ಟು ತಂದಿರ್ತೀವಲ್ಲ ಅರ್ಬಿ ತಂದು. ಹಾ, ಸ್ವಲ್ಪ ಸೈಡ್ ಆಗಪ್ಪ, ತಲಿ ಬರ್ತ. ಹಾಂ
ಇನ್ನೊಂದು ಸಾವಿರ ತಗೈತೆ ನೋಡಿ.
ಹಾಂ ಸಾಮಾನು ಅದು ಕಾಣಲಿಲ್ಲ ಅದಕ್ಕೆ.
ಮಾಮಂದು.
ಹಾಂ
ಮಾಮನ್ ಕಾಲ್ ಎತ್ ಸಮಾನ ಕೈ ಕೊಡಂಗ.
ಏ ಏ
ಏ
ನೇ ನೇ
ಇಲ್ಲ
ಹಂಗಂಗ.
ಏ ನೈ ಏ ನೈ ನೈ ಏ ನೈ.
ಏ
ಏ ಕಾಲಿಲ್ಲ, ದೊಡ್ಡ ಮಾಮ ಸಾಮಾನು ಸಾಕು.
ಏ ಬೇಡ.
ನನ್ನ ಸಾಮಾನು.
ದೊಡ್ಡ ಮಾಮ ಮಕ್ಕೊಂದಾನ.
Happy birthday to you, God bless you.
ಜಲ್ದಿ ಜಲ್ದಿ ಜಲ್ದಿ
Okay, ದೊಡ್ಡ ಮಾಮ ಸಾಮಾನು ಸಾಕು.
ಇತ್ತು.
ಅವನಿಗೆ ಸಾಮಾನು
ಬರ್ರಿ.
ಏ ಏನ್ ತಗೋ.
ಹಾ.
ಇಲ್ಲಿ ಎದ್ರಾಗ ಹೋಗೋರಿ?
ಆಕಾಶ್ ಖಾಲಿ ಇದ್ದಂಗ ಅದಾನಲ್ಲ ಇವ.
ನೀವು ಗಾಡಿ ಮ್ಯಾಗ ಹೋಗ್ತೀರಾ?
ಇವನು ಸ್ಕೂಟಿ ತೊಗೊಂಬರ್ತಾನಂತ, ನಮ್ ಸ್ಕೂಟಿ ತೊಗೊಂಬರ್ತಾನ.
ಹ್ಞೂ, ಹೌದಾ?
ಇವಾಗ ಬ್ಯಾಡ ಅಂದ್ವಿ, ಈಗ ಇವಾಗೂ ಸಮಾಧಾನ ಇಲ್ಲ, ನಾನು ಬರ್ತೀನಿ ಅಂತಾನ. ಅದಕ್ಕ ಮೊನ್ನೆ ನೋಡಿ ಬಂದಿದ್ರ ಇವ್ರ ತೊಂಬತ್ ಇಲ್ಲ, ಇಲ್ಲೇ ಡಬಲ್.
ಹ್ಞೂ, ಎಲ್ಲಿ ವಾಸ್ಕೋದಾಗ?
ಹಾ, ಹಿಂಗ್ ಒಳ್ಳೆಯರ್ ಕಂಡ್ರ ಕಾಣತ್.
ಮತ್ತೆ ಅಂಗಡಿ ಇಲ್ಲೇ ಬೇಕ್ರಿ ಒಂದು ಇಲ್ಲೇ ಇಲ್ಲೇ ಜರಿಗೆ ಹೋಗೋದು ಎದಕ್ಕೆ
ಹಾ, ಏನ ಎಲ್ಲಿ ಅದ ಇವ್ದು ಹೊಸ ಹಳೆವ
ಹೊಸ
ಇನ್ಸ್ಟಾಲ್ಮೆಂಟ್ ತೊಗೊಳ್ತೀನಿ ಈಗ.
ಇಲ್ಪ ಹಂಗ ಕೊಟ್ಟ ನಮ್ಗ ತಿಂಗಳ ಇಲ್ಲ ಸರ್ ಅಂದ್ರ ಕಂತಿನ ಮ್ಯಾಗ ತಗೊಂತೇನ ಅಂತಾನ.
ಹಳೇದ ಹೊಸದು ಇನ್ನೂ
ಒಂದೇ ಸಲ ತಗೊಂಡ್ ಕಿರಿಕಿರಿ ಇರಂಗಿಲ್ಲ.
ನಾನು ನೋಡ್ತಾನ ಬಾಯಿ ಇಲ್ಲ ಐತ್.
ಅಲ್ಲ, ನಾವು ಹೊಸದ ತಗೊಂಡಿವಿ ಬಿಡು, ಒಂದೇ ಸಲ ಕೊಟ್ಟು ಇಲ್ಲೇ ಬೇಕ್ರಿ ಒಂದು.
ಹ್ಮ್, ಅಲ್ಲಿ ಗೊತ್ತಿಲ್ಲ ನಂಗ ಅಂಗಡಿ. ಹ್ಮ್, ಅಲ್ಲಿ ಬಾಳ ಅದಾವ ಅಂಗಡಿ ಇದ್ರಾಗ. ಅಲ್ಲಿ ಡಬಲ್ ಎಂತ ಕ್ರೋಮಾ ಅಂತ ಐತ್ಲ, ಅದು ವಿಶಾಲ್ ಮಾಡ್ತಾರ ಐತ್ಲ. ನಾವು ಹೋಗಿಲ್ಲ, ಇದ ಫಸ್ಟ್ ಟೈಮ್ ಹೊಂಟೀನಿ. ಅವ್ರು ಹೋಗಿ ಬಂದಿದ್ದು.
Welcome to Rocker.
ಒಲೆ ಮಂಡ ಹೌದಪ್ಪ.
ಅದನ್ನ ಒಂದಿಟ್ಟು ಜಾಗ ಇದು ಮಾಡ್ಕೊತ.
ಹ್ಮ್, ನಾವ್ ಅಕ್ಕಿ ನೋಡ. ಓಯ್ ಅಣ್ಣ ನಡಿ ಬರ್ಲ. ಪ್ರತಿ ಸಲ ಏನ್ ನೋಡ್ರಿ, ಬೆಳಗ್ಗೆನ ಏನೈತಿಲ್ಲ ಜಳಕ ಎಲ್ಲಾ ಮಾಡಿಸ್ಬಿಟ್ಟು ಅವನಿಗೆ ದೇವ್ರಿಗೆ ಕಳಿಸಿ ಆಮೇಲೆ ಅವ್ರ ಅಮ್ಮಾರ್ ಮನಿಗ್ ಹೋಗಿ ಕಾಲ್ಸ ಮಾಡ್ಬಿಟ್ಟು ಆ ಬೆಳಗಿನ ಕೆಲ್ಸ ಸ್ಟಾರ್ಟ್ ಮಾಡ್ತಿದ್ವಿ. ಬಟ್ ಈ ಸರಿ ಅಷ್ಟ್ ಟೈಮ್ ಇಲ್ಲ ನೋಡ್ರಿ. ಆ ಹೋಗ್ ಬಂದಿದ್ ನೋಡಿದ್ರ ನೀವು ವಾಸ್ಕೋ ಬಂದ್ವಿ. ಬಂದ್ ತಕ್ಷಣ ಏನೈತಲ್ಲ ಸ್ವಲ್ಪ ಒಂಚೂರ್ ರೆಸ್ಟ್ ಮಾಡಿ ಇನ್ನೇನ್ ಅಡ್ಗಿ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡೆ. ಅನ್ಕೊಂತಿದ್ದಂಗ ನಮ್ಮ ಮನ್ಯಾಗ ಹೇಳತ್ರು, ಇಲ್ಲ ಇವತ್ತ ಹೋಗುನು ಇವತ್ತ ಹೋಗುನು ಟಿವಿ ತಗೊಂಬರಾಕ, ಯಾಕಂದ್ರ ಮಗನ್ ಬರ್ಡೇ ಐತಲ್ಲ, ಅದೊಂದ್ ನೆನಪಿರುತ್ತೆ ಅವತ್ತಿನ ದಿನಾನ ಬಂದ್ರ ಅಂತೇಳಿ. ಸರಿ ಬಿಡ ಅವ್ರಿಗೆ ಬೇಜಾರ್ ಮಾಡದಂತೆ ಡಿ ಸೀದಾ ಅವ್ವಾರ್ ಮನಿಗ್ ಹೋಗಿ ಅಲ್ಲಿ ಸ್ವಲ್ಪ ಅವ ಎಲ್ಲಾರ್ದು ಕಾಲ್ ನಮಸ್ಕಾರ ಮಾಡ್ಬಿಟ್ಟು ಸೀದಾ ನೋಡ್ರಿ ಇವಾಗ ಇಲ್ಲಿ ಡಬಲ್ ಹತ್ರ ಡಬಲ್ ಹತ್ರ ಕ್ರೋಮಾ ಐತಿ. ಕ್ರೋಮಾದೊಳಗ ಒಂದ್ಸರಿ ಮೊದ್ಲೇನ ನೋಡ್ ಬಂದಿದ್ರು ಅವ್ರು. ಹಂಗಾಗಿ ಅಲ್ಲೇನ ಅವ್ರಿಗೆ ಸೆಲೆಕ್ಟ್ ಆಗಿತ್ತು. ಬಟ್ ಬರ್ಡೇ ದಿನ ಅನ್ಕೊಂಡ್ ನಿಂತಿದ್ದೀವಿ. ಹಂಗಾಗಿ ಇವತ್ತೇ ಹೋಗ್ಬಿಡೋಣ ಅಂತ ಅನ್ನತ್ರ ಅಂತೇಳಿ ಅವ್ರ ಆಶೆಕ್ ಯಾಕ್ ಬೇಡ, ಆ ಬಂದ್ ಮೇಲೆ ಹೆಂಗಾದ್ರ ಅಡ್ಜಸ್ಟ್ ಮಾಡಿದ್ರ ಆತ್ ಅಡ್ಗಿದ್ ನೋಡೋಣ ಅಂತೇಳಿ ಅದು ಒಂದ್ ಆಸೆ ಪೂರಾ ಆಗ್ಲಿ ಅವ್ರದ್ ಅಂತೇಳಿ ಇಲ್ಲಿ ಬಂದೀವಿ ನೋಡ್ರಿ. ನಿಮ್ಗೆ ಆಲ್ರೆಡಿ ಟೈಮ್ ಕಾಣಿಸುತ್ತ, ಆ ಸಿಕ್ಸ್ ತರ್ಟಿ ಏನೋ ಆಗಿತ್ತು ಸಾಯಂಕಾಲದ ಟೈಮ್. ಬಟ್ ಆದ್ರೂ ಪರವಾಗಿಲ್ಲ ಬಾ, ಇನ್ನು ಅದೊಂದ್ ಆಸೆ ಪೂರಾ ಆಗ್ಲಿ ಅಂತ ಬಂದಿವಿ. ಬರೀ ಇವಾಗ ಒಂದು ಯಾವ್ದಾದ್ರು ಚಲೋ ಟಿವಿ ಸೆಲೆಕ್ಟ್ ಮಾಡೋಗುನು. ಆ ಇವತ್ತಿನ ದಿನ ಟಿವಿ ಬಂತಂದ್ರ ಖುಷಿ ಆಗತ್ತ. ಬಟ್ ಯಾವ್ದು ತಗೊಂತೀವಿ, ಎಷ್ಟ್ ಬಜೆಟ್ ನನಗೇನು ಐಡಿಯಾ ಇಲ್ಲ. ಯಾಕಂದ್ರ ಜಸ್ಟ್ ಅವ್ರು ಹೇಳಿದ್ರ ಅಂತೇಳಿ ಬೆಳಗಿಂದ ಅಡ್ಡಾಡಿ ಸುಸ್ತಾಗ್ಬಿಟ್ಟೈತಿ. ಮತ್ ಒಂದ್ ಸೈಡ್ ಟೆನ್ಷನ್ ಐತಿ, ಯಪ್ಪ ಅಡ್ಗಿ ಯಾವಾಗ ಮಾಡ್ಬೇಕ್ ಮನಿಗ್ ಹೋಗಿ ಅಂತೇಳಿ. ಆ ಬಂದ್ ಇವಾಗ ಟಿವಿ ಸೆಲೆಕ್ಟ್ ಮಾಡಾತೀನಿ. ನನ್ ಮಗ ಅದು ಅಲ್ದೆ ಹೇಳಿದ್ ನೋಡ್ರಿ, ಜಸ್ಟ್ ನಾವೇ ಸ್ವಲ್ಪ ಜನ ಆದಿವಿ, ಹೊರಗಡೆ ಏನೋ ತಗೊಂಬಂದ್ಬಿಡ್ತೀನಿ ಅಂತ ನಾನೇ ಹೇಳಿದೆ. ಬರ್ಡೇ ದಿನ, ಅದು ಮೇನ್ ಬರ್ಡೇ ದಿನ, ಆ ಒಂದ್ ಆಸೆ ಇರುತ್ತಲ್ಲ ಏನಾದ್ರು ನಮ್ ಕೈಯಿಂದ ಮಾಡ್ಕೊಡ್ಬೇಕಂತೇಳಿ. ಅದಕ್ಕೆ ನಾ ಅಂದೆ. ಅದು ಅಲ್ದೆ ನಮ್ ಮನೆಯೊಳಗ್ ಸ್ವಲ್ಪ ಹೊರಗಡೆಯಿಂದ ತಂದ್ ತಿನ್ನೋದ್ ಕಮ್ಮಿನೇ ನಮ್ ಮಂದಿ. ಹಂಗಾಗಿ ನಾ ಅಂದೆ ಹೊರಗಡೆಯಿಂದ ಯಾಕ್ ತರ್ತಿ, ಇಲ್ಲೇ ಮಾಡ್ಕೊಡ್ತೀನಿ ನಾನು ಎಷ್ಟೊತ್ತರ ಅಲ್ಲಿ ಅಂತೇಳಿ. ಏ ಚಲೋ ಅದಾವಲ್ಲ, ನಾ ಅನ್ಕೊಂಡಷ್ಟೇನಿಲ್ಲ.
ಮೂವತ್ತೊಂಬತ್ತು.
ಐವತ್ತೇಳು ಐತಿ ಇಲ್ಲಿ ನೋಡ್, ಅರವತ್ತೆಂಟ್ ಸಾವಿರ ಐವತ್ತೇಳು ಸಾವಿರ ಐತಿ.
ಅದ ನೋಡು, ಅದ ನೋಡು,
ಹಾ
ಇವನು ಒಯ್ದು ಹಾಕಕ್ಕ ಜಾಗ ಇಲ್ಲ ನಮ್ಗೆ.
ಹ್ಮ್
ಯಾಪ ಹುಲಿ ಹೊರಗೆ ಬರ್ತೀನಿ.
ಬೇಡ, ಅದನ್ನ ನೋಡ. ನೋಡ್ರಿ ಇಲ್ಲಿ ಮಸ್ತ್ ಅದಾವ ಟಿವಿ. ನೋಡಿದ ತಕ್ಷಣ ಯಾವ್ದ್ ತಗೊಲಿ ಯಾವ್ದ್ ಬಿಡ್ಲಿ ಅನ್ನೋ ಆಸೆ ಆಗ್ಬಿಟ್ಟಿತ್ತು.
ಇಂಥ ಸ್ಪೀಕರ್ ಬರ್ತಾವ ಏನಾದ್ರ ಜೋಡಿ.
ಬಟ್ ಫೈನಲಿ ಒಂದ್ ಸೆಲೆಕ್ಟ್ ಮಾಡಿದೀವಿ. ಮಾಡಿದ್ಮೇಲೆ ಅವ್ರು ಹೇಳಿದ್ರು ಇನ್ನ ಮೂರ್ ದಿನ ಬಿಟ್ಟ ಮೇಲ್ ಬರತ್ತ ಅಂತೇಳಿ. ಹ್ಮ್ ಏನು ಮಾಡಕ್ಕಾಗಲ್ಲ, ಬಟ್ ತಗೊಂಡ್ವಿ ಅನ್ನೋ ಖುಷಿ ಅವನಿಗೂ ಆಗತ್ತ, ಅವ್ರ ಅಪ್ಪಂಗೂ ಆಗತ್ತ ಅಂತೇಳಿ ತಗೊಂಡ್ಬಿಟ್ಟು ಸೀದಾ ಟೈಮ್ ಇರ್ಲಿಲ್ಲ ನೋಡ್ರಿ, ಸೀದಾ ಬೇಕರಿಗೆ ಬಂದ್ವಿ. ಯಾಕಂದ್ರ ಕೇಕ್ ತಗೊಂಡ್ ಹೋಗೋದಿತ್ತಿನ್ನ ಅಂತೇಳಿ. ಜಸ್ಟ್ ಬಿಲ್ ಪೇ ಮಾಡಿ ಬಂದ್ವಿ ಟಿವಿಗೆ. ಬಟ್ ಟಿವಿ ಯಾವಾಗ ಬರುತ್ತ ನಾನ್ ನಿಮಗ್ ವಾಪಸ್ ಏನೈತಲ್ಲ ಟಿವಿ ಬಂದ್ಮೇಲೆ ಅದನ್ನ ತೋರಿಸ್ತೀನಿ, ಆ ಯಾವ ಸೈಜ್ ಐತೆ ಅಂತ ಹೇಳಿ. ಇಲ್ಲಿಂದ ನೋಡ್ರಿ ಕೇಕಿಗೆ ಬಂದ್ವಿ. ಕೇಕಿನ ಅಂಗಡಿ ಒಳಗ ನಮ್ ಬರ್ಡೇ ಬಾಯ್ ಕೇಕ್ ನ ಚಾಯ್ಸ್ ಮಾಡಾತಿದ್ದ, ಯಾವ್ದ್ ತಗೊಲಿ ಯಾವ್ದ್ ಬಿಡ್ಲಿ ಅಂತ ಹೇಳಿ. ಅವನೇ ಸಣ್ಣದೇ ತಗೊಂತೀನಿ ಅಂದ, ಬಟ್ ನಾನೇ ಹೇಳಿದೆ ದೊಡ್ಡದೇ ತಗೋ, ಯಾಕಂದ್ರ ಮಕ್ಕಳಿಗೆ ಕೇಕ್ ಅಂದ್ರ ಬಾಳ ಇಷ್ಟ ಆಗತ್ ನೋಡ್ರಿ. ಅದು ಅಲ್ದ ಬರ್ಡೇ ಮಾಡೋದು. ಬಟ್ ನಾನು ಇಲ್ಲಿ ತನಾನು ಸಣ್ಣ ಕೇಕ್ ಅಂದ್ರೆ ಇಲ್ಲಿವರೆಗೂ ಒಂದ್ ಕೆ ಒಂದ್ ಕೆಜಿಗಿಂತ ಕೆಳಗ ಆ ಕೇಕ್ ತಗೊಂಡಿದ್ದೇ ಇಲ್ಲ. ಕೇಕ್ ಎಲ್ಲ ತಗೊಂಡು ಬಂದಿವಿ ನೋಡ್ರಿ, ಇವಾಗ ಹೊಂಟಿವಿ. ಬಟ್ ಟೈಮ್ ಬಂದು ಏಟ್ ತರ್ಟಿ ಏನೋ ಆಗಿತ್ತು. ಆ ಸರಿ ಎಷ್ಟೋ ಆಗ್ಲಿ ಬರ್ಡೇ ಮಾಡ್ಬೇಕಲ್ಲ ಅಂತೇಳಿ ಕೇಕ್ ತಗೊಂಡ್ ಹೊಂಟಿವಿ. ಆ ಎಷ್ಟೊತ್ತಿಗಾಗತ್ತ ಬರ್ಡೇ, ಹೆಂಗಾಗತ್ತ ನನಗ್ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲಾ ಗಡಬಡ್ ಗಡಬಡ ಅನ್ಸಾಕತ್ ಬಿಟ್ಟೈತಿ. ಆ ಇದು ನೋಡ್ರಿ ಬಂದ ತಕ್ಷಣ ಏನೈತ್ಲಾ, ನನ್ ಮಗ ಸ್ಪೀಕರ್ ತಗೊಂಬಂದಿದ್ದ, ಒಂದ್ ದಿನ ಮುಂಚೆನೆ ತಗೊಂಬಂದಿದ್ದ. ಸೊ ಸ್ಪೀಕರ್ ಹಾಡಾಕ್ ಹೇಳತ್ತಾರ, ಕೇಳ್ಕೊಂತ ಕುಂದಿರ್ಲಿ. ಆ ನೀವ್ ನಿಮ್ಗೇನಾದ್ರೂ ಈ ಲಾಗ್ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಬರ್ಡೇ ಲಾಗ್ ಏನೈತಲ್ಲ ನೆಕ್ಸ್ಟ್ ಬರುತ್ತ.
D D.